ನಮಸ್ಕಾರ ಕರ್ನಾಟಕ. ರೇಣುಕಾ ಸ್ವಾಮಿನ ಬೆಂಗಳೂರಿಗೆ ಕರ್ಕೊಂಬಂದು ಯಾರೋ ಒಬ್ಬ ಅಧ್ಯಕ್ಷ ಇದ್ದಾನೆ, ರಘು A four ಆರೋಪಿ, ಅವರ ತಾಯಿ ತೀರ್ಕೊಂಡಿದ್ದಾರೆ. ಅವರ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂದರೆ, ಯಾವುದೋ ಒಬ್ಬ ಹುಡುಗನ ಕರ್ಕೊಂಬಂದು ಈ ಥರ ಆದಾಗ ನಿಮ್ಮ ಮನೆಯಲ್ಲಿ ಇವಾಗ ಈ ಥರ ಪರಿಸ್ಥಿತಿ ಆಗಿದೆಯಲ್ಲ, ನಾವು ಏನು ಮಾಡ್ತೀವಿ ಅದು ನಮ್ಗೆ ರಿಟರ್ನ್ ಆಗುತ್ತೆ. ಕರ್ಮ is back ಅಂತಾರಲ್ಲ ಹಾಗೆ. ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಯಾರೋ ಒಂದಷ್ಟು ಸೆಲೆಬ್ರಿಟಿಗಳು, ಯಾರೋ ಒಂದಷ್ಟು ಕಿರುತೆರೆ ನಟರು ಎಲ್ಲ ಬಿಲ್ಡಪ್ಪು, ಡೈಲಾಗು, ಪೂಚಿ ಡೈಲಾಗು, ಸಿಂಟೆಕ್ಸ್ ಹಿಡಿತಾರಲ್ಲ. ಇವತ್ತು ಇವಾಗ ಆರೋಪಿ ರಘು ತಾಯಿ ತೀರ್ಕೊಂಡಿದ್ದಾರೆ. ಆ ತಾಯಿನ ವಾಪಸ್ ಕೊಡೋಕ್ಕಾಗತ್ತಾ? ಆಗತ್ತಾ ಹೇಳ್ರಿ? ಆಗಲ್ಲ. ಏನೋ ನಮ್ಮ ಬಾಸು ಏನೋ ಮಾಡ್ತಾರೆ, ಅವರಿಂದ ಏನೋ ಒಂದು ಫೋಟೋ ಸಿಗುತ್ತೆ, ಬಿಲ್ಡಪ್ ಕೊಡಬೇಕು ಅಂತ ಏನೋ ಒಂದು ಇದರಲ್ಲಿ ಮಾಡಿದಾಗೋಗಿದೆ. ಇವತ್ತು ಆ ಕೊರಗಿನಲ್ಲಿ ಆ ತಾಯಿ ತೀರ್ಕೊಂಡ್ರು. ಕೊನೆ ಟೈಮಲ್ಲಿ ಮಗ ಜೊತೇಲಿ ಇರಲಿಲ್ಲ, ಕೊನೆ ಮೂಮೆಂಟಲ್ಲಿ ತಾಯಿ ಜೊತೆ ಇರೋಕ್ಕಾಗಲಿಲ್ಲ. ಏನು ಹೇಳ್ಬೇಕು ಇದಕ್ಕೆ? ಸಿಂಟೆಕ್ಸು ಬಕೆಟ್ ಹಿಡಿಯೋದು ಫಸ್ಟು ಬಿಟ್ಬಿಡಿ. ಇವತ್ತು ಎಷ್ಟೋ ಅಲ್ಲಿ ಒಂದಷ್ಟು ಜನ ಅಮಾಯಕರು ತಗ್ಲಾಕೊಂಡಿದ್ದಾರೆ ಈ ಒಂದು ಕೇಸಲ್ಲಿ. ಅವ್ರನ್ನೆಲ್ಲ ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಅದಕ್ಕೆ ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಬೇಕು, ಸ್ವಲ್ಪ ವಿಚಾರಗಳನ್ನ ತಿಳ್ಕೊಬೇಕು, ಸ್ವಲ್ಪ ನಾವು ಏನು ಮಾಡ್ತಿದ್ದೀವಿ ಅಂತ ಅರಿವಾಗಿರಬೇಕು. ಇಷ್ಟನ್ನು ಹೇಳ್ತಾ ಆ ಒಂದು ತಾಯಿಯ ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ಸಿಗಲಿ ಅಂತ ಕೇಳ್ಕೊಂತ, ಆದಷ್ಟು ಬೇಗ ಈ ಒಂದು ಕೇಸಲ್ಲಿ ಯಾರ್ಯಾರು ಅಮಾಯಕರು ಸಿಗಾಕೊಂಡಿದ್ದಾರೆ ಎಲ್ಲರೂ ಬೇಗ ಬರಲಿ ಅಂತ, ಅಮಾಯಕರು ಎಲ್ಲರೂ ಬರಲಿ ಅಂತಲೂ ಕೇಳ್ಕೊಳ್ಳೋಣ. ನಮಸ್ಕಾರ. ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬು.